ಮಸ್ಕಿ ಕುರುಕುಂದ ಪ್ರೌಢಶಾಲಾ ಮಂಜೂರಾತಿಗಾಗಿ ಮಸ್ಕಿ ಶಾಸಕರಿಗೆ ಮನವಿ. ಮಸ್ಕಿ ಕ್ಷೇತ್ರದ ಇಂದು ತಾಲೂಕಿನ ಕುರುಗುಂದ ಗ್ರಾಮದಲ್ಲಿ ಗ್ರಾಮದ ಬಹುದಿನಗಳ ಕನಸು ನನಸಾಗಲೆಂದು ಗ್ರಾಮಸ್ಥರ ಬಯಕೆ. ಭೂಮಿ ಪೂಜೆಗಾಗಿ ಆಗಮಿಸಿದಂತಹ ಆರ್ ಬಸನಗೌಡ ತುರ್ವಿಹಾಳ್ ಅವರಿಗೆ ಕುರುಗುಂದ ಗ್ರಾಮದ ಬಹುದಿನದ ಬೇಡಿಕೆಯಾದ ಪ್ರೌಢಶಾಲೆ ಮಂಜೂರಾತಿಗಾಗಿ ಮಸ್ಕಿ ಕ್ಷೇತ್ರದ ಶಾಸಕರಿಗೆ ಕುರುಗುಂದ ಗ್ರಾಮದ ಗೆಳೆಯರ ಬಳಗ ಗ್ರಾಮೀಣ ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಕುರುಗುಂದ ಗ್ರಾಮದ ಸಮಸ್ತ ನಾಗರಿಕರ ಪರವಾಗಿ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಊರಿನ ಹಿರಿಯರಾದ ಶ್ರೀ ಕೆರೆಗೌಡ ಪೊಲೀಸ್ ಪಾಟೀಲ್, ಸೋಮಶೇಖರ ಬಸಾಪುರ, ಬಸವರಾಜ ಸಿಂಧನೂರು, ನಾಗಪ್ಪ ಬಾವಿತಾಳ್, ಟ್ರಸ್ಟ್ನ ಪದಾಧಿಕಾರಿಗಳಾದ ಕೆ ಯಮನೂರ್ ನಾಯಕ, ಬಸವರಾಜ ಡಂಕನಕಲ್, ಯಮನೂರಪ್ಪ ಇದ್ರು ಹಾಗೂ ಗ್ರಾಮದ ನಾಗರಿಕರಾದ ಫಕೀರಗೌಡ ಜಲ್ಲಿ, ಬಸವರಾಜ ಬಿಎಂಕೆ, ಪ್ರಶಾಂತ ಹಿರೇಮಠ, ಕರಿಯಪ್ಪ ನಾಡಿಗೇರ್, ಶರಣೇಗೌಡ ಪೊಲೀಸ್ ಪಾಟೀಲ್, ಅಂಬಣ್ಣ ನಾಯಕ, ಪಂಪಣ್ಣ ಹಲಗಿ, ದುರ್ಗಪ್ಪ ಶೇಷಗಿರಿ, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮದ ಅನೇಕ ಜನರು ಉಪಸ್ಥಿತರಿದ್ದರು. Virupakshaiah Swami Salimath, N K S T V four news, Raichur.